ಭಾರತ ನ್ಯೂಜಿಲೆಂಡ್ ನಡುವೆ ಫೈನಲ್ ಹಣಾಹಣಿ, ಗೆಲುವಿನ ಕೆಲವೇ ಕೆಲವು ಅಂತರ ಬಾಕಿ ಇದೆ. ಈಗ ರನ್ನುಗಳ ಅಂತರ ಬಾಕಿ ಇದೆ. ಆಲ್ಮೋಸ್ಟ್ ನಮ್ಮ ಕೈಗೆ ಈಗ ಚಾಂಪಿಯನ್ಸ್ ಟ್ರೋಫಿ ಬಂದಿರುವಂತಹ ಹಂತದಲ್ಲಿ ನಾವಿದ್ದೀವಿ. ಎಂಟು ಎಸೆತ ಮೂರು ರನ್ಗಳ ಅವಶ್ಯಕತೆ ಇದೆ. KL Rahul ಸ್ಟ್ರೈಕ್ನಲ್ಲಿ. ಈ ಮೂಲಕ ಈಗ ಎಂಟು ಎಸೆತ ಮೂರಿತ್ತು, ಈಗ ಒಂದು ರನ್ ನೋಡೋ ಮೂಲಕ ಏಳು ಎಸೆತದಲ್ಲಿ ಎರಡು ರನ್ ಬೇಕು. ಸೊ KL Rahul ಈ ಒಂದು ಮ್ಯಾಚ್ನಲ್ಲಿ ಮೂವತ್ನಾಲ್ಕು ರನ್ ಗಳಿಸಿ ಇನ್ನೂ ಕೂಡ not out ಆಗಿದ್ದಾರೆ. ಅವರ ಜೊತೆಗೆ ಜಡೇಜಾ ಕೊನೆಯ ಏಳು ಎಸೆತ ಎರಡು ರನ್ಗಳ ಅವಶ್ಯಕತೆ ಇದೆ. ಚಾಂಪಿಯನ್ಸ್ ಟ್ರೋಫಿ ಫಿನಾಲೆ, ಇಪ್ಪತ್ತೈದು ವರ್ಷಗಳ ಸೇಡು. ಎರಡ್ ಸಾವಿರದ ಇಸ್ವಿಯಲ್ಲಿ ನಾವು ನ್ಯೂಜಿಲೆಂಡ್ ವಿರುದ್ಧ ಸೋತಿದ್ವಿ ಇದೇ I C C champions ಟ್ರೋಫಿಯಲ್ಲಿ. ಆದ್ರೆ ಈಗ ಏಳು ಎಸೆತ ಎರಡು ರನ್ಗಳ ಅವಶ್ಯಕತೆ ಇದೆ. ಟಿವಿ ನೈನ್ ನಲ್ಲಿ ನೀವು ಪ್ರತಿಯೊಂದು ಅಪ್ಡೇಟ್ಸ್ ಅನ್ನ ಕೂಡ ನೋಡ್ತಾ ಇದ್ದೀರಾ. ಇವತ್ತಿನ ಭಾನುವಾರ ವಿಶೇಷವಾದಂತಹ ಭಾನುವಾರ, ಏಳು ಎಸೆತ ಎರಡು ರನ್. ಜಡೇಜಾ ಅವರು ಈಗ ಒಂದು ಸಿಂಗಲ್ ಅನ್ನ, ಇಲ್ಲ ಬೌಂಡ್ರಿ ಬೌಂಡ್ರಿ ಈಗ ಟೀಮ್ ಇಂಡಿಯಾ I C C ಟ್ರೋಫಿಯನ್ನ ಗೆದ್ದಿದೆ, I C C champions ಟ್ರೋಫಿಯನ್ನ. ಆ ಮೂಲಕ ಇಪ್ಪತ್ತೈದು ವರ್ಷಗಳ ಒಂದು ಸೇಡೇನಿತ್ತು ನ್ಯೂಜಿಲೆಂಡ್ ಮೇಲೆ, ಅದನ್ನು ನಾವು ಸಾಧಿಸಿದ್ದೀವಿ. ಕಳೆದ ಎಂಟು ಟೀಮ್ಗಳ ಒಂದು ಟೂರ್ನಮೆಂಟ್ ಇದು. ನ್ಯೂಜಿಲೆಂಡ್ ವಿರುದ್ಧ ಟೀಮ್ ಇಂಡಿಯಾ ಗೆದ್ದಿದೆ, ಆ ಮೂಲಕ ನಾವು ಚಾಂಪಿಯನ್ಸ್ ಆಗಿದ್ದೀವಿ. ಮೂರನೇ I C C final ಎರಡ್ ಸಾವಿರದ ಇಪ್ಪತ್ತ್ ಮೂರು O D I final, ಅದಾದ್ಮೇಲೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ಟಿ ಟ್ವೆಂಟಿ ವರ್ಲ್ಡ್ ಕಪ್ ಅನ್ನ ನಾವು ಗೆದ್ವಿ. ಇವತ್ತು ಮತ್ತೆ ಇಂಡಿಯಾ ಚಾಂಪಿಯನ್, ಮತ್ತೆ ಚಾಂಪಿಯನ್ ಆಗಿದೆ ಟೀಮ್ ಇಂಡಿಯಾ. Rohit Sharma ಕನಸು ನನಸಾಗಿದೆ. ಸೌರವ್ ಗಂಗೂಲಿ ಹಿಂದೆ ಟೈ ಆಗಿತ್ತು ಜಯಸೂರ್ಯ ಜೊತೆಗೆ. ಅದಾದ್ಮೇಲೆ ಧೋನಿ ಎರಡ್ ಸಾವಿರದ ಹದಿಮೂರರಲ್ಲಿ ಚಾಂಪಿಯನ್ಸ್ ಟ್ರೋಫಿಯನ್ನ ಗೆದ್ದಿದ್ರು. ಅದಾದ್ಮೇಲೆ ಹನ್ನೆರಡು ವರ್ಷಗಳ ನಂತರ Dubai ಮೈದಾನದಲ್ಲಿ ಟೀಮ್ ಇಂಡಿಯಾ ಇವತ್ತು ಚಾಂಪಿಯನ್ ಆಗಿದೆ. ಎಲ್ಲ ಕಡೆ ಕೂಡ ಈಗ ಹರ್ಷೋದ್ಗಾರ ನಾವು ನೋಡ್ತಾ ಇದೀವಿ. ನಮ್ಮ ಟಿವಿ ಪರದೆಯಲ್ಲೂ ಕೂಡ ನಾವು ಗಮನಿಸಬಹುದು, ಟಿವಿ ನೈನ್ ನ ಸ್ಕ್ರೀನ್ ಅಲ್ಲಿ ನೋಡ್ತಾ ಇದ್ದೀರಾ. ಇಂಡಿಯಾ ಚಾಂಪಿಯನ್ ಆಗಿದೆ. KL Rahul ಇವತ್ತಿನ ಮ್ಯಾಚ್ ನ ನಿಜವಾದಂತಹ ಹೀರೋ ಅಂತ ಹೇಳಬೇಕು. ಅದಕ್ಕೂ ಮುಂಚೆ ಶ್ರೇಯಸ್ ಅಯ್ಯರ್, Rohit Sharma ಇಬ್ರು ಕೂಡ ಅದ್ಭುತವಾಗಿ ಆಡಿದ್ರು. ಆದ್ರೆ ಕೊನೆ ಹಂತದಲ್ಲಿ ಒಂದು ಸ್ಟ್ಯಾಂಡ್ ಅನ್ನ ತಂದಿದ್ದು ಅಕ್ಷರ್ ಪಟೇಲ್ ಅವರ ಜೊತೆಗೆ ಶ್ರೇಯಸ್ ಅಯ್ಯರ್. ಅದಾದ್ಮೇಲೆ ಈ ಫಿನಿಶಿಂಗ್ ಟಚ್ ಅನ್ನ ಕೊಟ್ಟಿದ್ದು K L Rahul. Jadeja winning shot ಅನ್ನ ಗಳಿಸಿದ್ದಾರೆ. ಆ ಮೂಲಕ ನಾವು ಮತ್ತೊಮ್ಮೆ ಚಾಂಪಿಯನ್ ಆಗಿದ್ದೀವಿ. ಸೊ ಸ್ಪಿನ್ನರ್ಗಳ ಕೈ ಚಳಕ ಎಷ್ಟು ಕಷ್ಟ ಆಯ್ತು ಈ ಒಂದು ಇವತ್ತಿನ ಮ್ಯಾಚ್ ಅಂತಂದ್ರೆ ಪ್ರತಿಯೊಂದು ಓವರ್ ಕೂಡ ನೋಡ್ಕೊಂಡು ಆಡ್ಬೇಕಾಗಿತ್ತು.
And it's no fluke that
ಸಂಭ್ರಮ.
Consecutive win over New Zealand in O D Is. And since uh, twenty ten, As you say, going to be the runner-up in the World Cup, they're looking at the World Cup. One on the thirteenth trophy, twenty-three runs in forty-four matches.
S, ಇದೀಗ ನಮ್ಮ ಜೊತೆಗೆ ಭಾರತದ ಮಾಜಿ ಕ್ರಿಕೆಟಿಗ ದೊಡ್ಡ ಗಣೇಶ್ ಅವರು ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಗಣೇಶ್, ನಾವು ಮಧ್ಯಾಹ್ನ ಅಷ್ಟೇ ಚರ್ಚೆಯಲ್ಲಿ ಮಾತನಾಡಿದ್ವಿ, ಇವತ್ತು ನಾವು ಗೆಲ್ತೀವಿ, ಆದ್ರೆ ಈ ತರ ಒಂದು ಮ್ಯಾಚ್ ಆಗುತ್ತೆ ಅಂತ ಯಾರೂ ಕೂಡ ಅನ್ಕೊಂಡಿರ್ಲಿಲ್ಲ. ಹೇಗೆ ಎಂಜಾಯ್ ಮಾಡಿದ್ರಿ ಮ್ಯಾಚ್ ಅನ್ನ? ಹೇಗಿತ್ತು ಆ ಫಿನಿಶಿಂಗ್?
ನಾವು ತುಂಬಾ ಕ್ರಿಕೆಟ್ ಆಡ್ತೀವಿ, ತುಂಬಾ ಅದ್ಭುತವಾದ ಈ ತರ ಮ್ಯಾಚ್ಗಳನ್ನ, ರೋಚಕ ಮ್ಯಾಚ್ಗಳನ್ನ ನೋಡಿದೀವಿ.
ಹೌದು
ಕ್ರಿಕೆಟ್ ಹೇಳುತ್ತೆ till last ball bowled match is not over ಅಂತ. ನೋಡಿ, ಇದು ಚಾಂಪಿಯನ್ಸ್ ಟ್ರೋಫಿ ಫೈನಲ್ಸ್, ಈ ಪ್ರೆಷರ್ ಹೆಂಗಿರುತ್ತೆ ಅಂತ ನೋಡಿ.
ಹೌದು
ಇವಾಗ Rohit Sharma ಇವತ್ತು ನಾವು ಪ್ರೆಡಿಕ್ಟ್ ಮಾಡಿದ್ವು ಅದ್ಭುತವಾಗಿ ಆಡ್ತಾರೆ ಅಂತ, ಅದ್ಭುತವಾಗಿ ಆಡಿದ್ದಾರೆ.
ಹೌದು
ಬಟ್ ರಾಂಗ್ ಟೈಮಲ್ಲಿ ಔಟ್ ಆದ್ರು. ಅದೇ ಹೇಳೋದು ಫೈನಲ್ಸ್ ಪ್ರೆಷರ್ ಅಂತ.
ನಿಜ.
ಆದ್ರೆ ಒಟ್ಟಾರೆ ಇವತ್ತು ಇದು ಟೀಮ್ ಎಫರ್ಟ್ ತುಂಬಾ ಅದ್ಭುತವಾಗಿದ್ದಾರೆ. ರೋಹಿತ್, Virat Kohli ಇವರು ಏನ್ ಇವತ್ತು ಎಲ್ಲರೂ ಅವ್ರ ಬಗ್ಗೆ ಎಲ್ಲ ಚರ್ಚೆ ಮಾಡ್ತಿದ್ರು, ವಿದಾಯ ಹೇಳ್ಬೇಕು ಹಂಗಿಂಗೆ ಅಂತ.
ಹೌದು
ಬಟ್ ಇವರಿಬ್ರು ಒಂಥರ ವೈನ್ ಇದ್ದಂಗೆ, ಹಳೆ ವೈನ್ ಇದ್ದಂಗೆ. ಇವರು ಹಳೆ ವೈನ್ ಟೇಸ್ಟ್ ಆಗ್ತಾ ಇನ್ನೂ ತುಂಬಾ ಅದ್ಭುತವಾಗಿ ಆಡ್ತಾ ಇದಾರೆ.
ನಿಜ.
ಬಟ್ ಏನಂದ್ರೆ ಭಾರತ ನೂರ ನಲವತ್ತು ಕೋಟಿ ಜನತೆಗೆ ಒಂದು ಪ್ರಶಸ್ತಿ ತಂದು ಕೊಡ್ತಾರಲ್ಲ, ಅದೇ ಇಂಪಾರ್ಟೆಂಟ್.
ಹೌದು
ನೋಡಿ, ಒಂದೂವರೆ ವರ್ಷದಲ್ಲಿ ಇದು ಎರಡನೇ ಟೂರ್ನಮೆಂಟ್. ಇದು ಆಲ್ಮೋಸ್ಟ್ ನೀವು ಚಾಂಪಿಯನ್ಸ್ ಟ್ರೋಫಿ ತರಾನೇ, ಚಾಂಪಿಯನ್ಸ್ ಟ್ರೋಫಿ ಇದು ವರ್ಲ್ಡ್ ಕಪ್ ತರಾನೇ, ಮಿನಿ ವರ್ಲ್ಡ್ ಕಪ್ ತರ ಒಂದು ವರ್ಲ್ಡ್ ಕಪ್ ಗೆದ್ದಿ ಕೊಡ್ಸಿದ್ದಾರೆ.
ಹೌದು
ನಿಜವಾಗ್ಲೂ ಇದು ಕ್ರೆಡಿಟ್ ಗೋಸ್ ಟು ಇಡೀ ಇಂಡಿಯನ್ ಟೀಮು. ಅದಲ್ಲದೆ ಇನ್ನೊಂದು ನಾವೆಲ್ಲ ಯಾವಾಗ ಡಿಸ್ಕಷನ್ ಮಾಡುವಾಗ ಒಂದು ಬಿಗ್ಗೆಸ್ಟ್ ಮರ್ತೋಗಿದೀವಿ. ನಮ್ಮ ಪ್ರೆಸಿಡೆಂಟ್ ಬಂದು ರೋಜರ್ ಬಿನಿ ಅವರು nineteen eighty three world cup ಹೆಂಗ್ ಗೆಲ್ಲೋದಂತ ತೋರಿಸ್ಕೊಟ್ಟಿರೋ ಅಂತಂತ ಒಬ್ಬ ದಿಗ್ಗಜ, ಅವರೊಬ್ಬ ಪ್ರೆಸಿಡೆಂಟ್ ಸ್ಥಾನದಲ್ಲಿದ್ದಾರೆ.
ಹೌದು
ಒಂದು ಕ್ರೆಡಿಟ್ ಅವ್ರಿಗೂ ಒಂದು ಸ್ವಲ್ಪ ಸಲ್ಲುತ್ತೆ, ಅವರೊಂದು ಮ್ಯಾನೇಜ್ಮೆಂಟ್ಗೆ, ಸೆಕ್ರೆಟರಿ ಇರ್ಬೋದು, I C C Jay Shah ಇದ್ದಾರೆ. ಓವರ್ ಆಲ್ ಇದು ಕ್ರಿಕೆಟ್ ಫ್ರೆಟರ್ನಿಟಿ ಗೆದ್ದಿದೆ. ಅದ್ರ ಜೊತೆ ಇದು ಎರಡು ಎರಡು ಕಣ್ಗಳಿದ್ದಂಗೆ, ನೂರ ನಲ್ವತ್ತು ಕೋಟಿ ಜನ ಪ್ಲಸ್ ಎಲ್ಲ ಇಂಡಿಯನ್ ಕ್ರಿಕೆಟರ್ಸು, ಇದು ಸಪೋರ್ಟ್ ಸ್ಟಾಫ್ ಇರೋದು, ಎನ್ ಸಿ ಎ ಇರ್ಬೋದು, ರಾಹುಲ್ ಈಗ ಈ ಸಂದರ್ಭದಲ್ಲಿ ರಾಹುಲ್ ದ್ರಾವಿಡ್ ಕೂಡ ನಾವು ನೆನ್ಸ್ಕೊಬೇಕು.
ಹೌದು
ಯಾಕಂದ್ರೆ ಅವರು ಲಕ್ಷ್ಮಣ್ ಒಂದು ರೋಡ್ ಮ್ಯಾಪ್ ಹಾಕ್ಬಿಟ್ಟು ಇದನ್ನ ಆ ರೋಡಲ್ಲೇ ಇವರು ಹೋಗ್ತಾ ಇದ್ದಾರೆ.
okay okay
coaches ಬರ್ತಾರೆ, ಹೋಗ್ತಾ ಇರ್ತಾರೆ. ಬಟ್ ಇವತ್ತು ಗೌತಮ್ ಗಂಭೀರ್ ಮುಖದಲ್ಲಿ ನೋಡಿರ್ಬೋದು ಎಷ್ಟು ಇವು ನಗು ಇತ್ತು ಅಂತ.
yes yes yes
ಅವ್ರು ಏನು ಕೋಚ್ ಆಗಿ ಬಂದ್ರು, ಅವರು ಸರಣಿ ಸೋತ್ರು, ಅದಾದ್ಮೇಲೆ ಕ್ರಿಟಿಸಿಸಮ್ ಇತ್ತು ಕ್ರಿಟಿಸಿಸಮ್ ಇತ್ತು ಅದ್ರೆಲ್ಲ ಇವತ್ತು ಎದ್ದು ಬಂದಿದ್ದಾರೆ. ಬಟ್ over all ಇದು ಟೀಮ್ ಎಫರ್ಟ್ ಅಂತ ಹೇಳಕ್ಕೆ ಬಯಸ್ತೀನಿ ಅವಿನಾಶ್.
yes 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 thank you so much Dodda Ganesh ಅವರೇ. ಇದು ಸದ್ಯಕ್ಕೆ ಸೆಲೆಬ್ರೇಷನ್, ಭಾರತ ಚಾಂಪಿಯನ್ ಆಗಿರೋದಕ್ಕೆ ಸೆಲೆಬ್ರೇಷನ್ ನೋಡ್ತಾ ಇದ್ದೀವಿ.
ಹಾಂ ಹಲೋ ಪಾಪ, ಹಾಂ ಎಂಚ ಮ್ಯಾಚ್? ಹಾಂ ನನ್ನ ಎಂಕ್ ವಿನ್ನಿಂಗ್ ಶಾಟ್ ರಾಹುಲ್ ಹಾಕೊಡು ನೀತನ್. ಎಸ್, ಇದೀಗ ನಾವು ಹುಬ್ಬಳ್ಳಿಯ ಲೈವ್ ದೃಶ್ಯಗಳನ್ನು ನೋಡ್ತಾ ಇದ್ದೀವಿ. Bengaluru ಹಾಗೂ ಹುಬ್ಬಳ್ಳಿ ಎರಡು ದೃಶ್ಯಗಳನ್ನು ನೋಡ್ತಾ ಇದ್ದೀವಿ. ಸೊ ಚಾಂಪಿಯನ್ಸ್ ಟ್ರೋಫಿ ಪಟ್ಟವನ್ನು ಅಲಂಕರಿಸಿದೆ ಟೀಮ್ ಇಂಡಿಯಾ ಮೂರನೇ ಬಾರಿ. ಒಮ್ಮೆ ನಾವು ಹಿಂದೆ ಸೌರವ್ ಗಂಗೂಲಿ ಅವರ ನಾಯಕತ್ವದಲ್ಲಿ ಜಯಸೂರ್ಯ ಜೊತೆಗೆ ಟೈ ಆಗಿತ್ತು ಅದು. ಸೊ ಅದಾದ ನಂತರ ಮಹೇಂದ್ರ ಸಿಂಗ್ ಧೋನಿ ಎರಡ್ ಸಾವಿರದ ಹದಿಮೂರರಲ್ಲಿ ಹನ್ನೆರಡು ವರ್ಷಗಳ ನಂತರ Rohit Sharma ಮತ್ತೆ I C C champions ಟ್ರೋಫಿಯನ್ನ ವಾಪಸ್ ತಂದಿದ್ದಾರೆ. ಸೊ ನಾವೀಗ Bengaluru ಹಾಗೆ ಹುಬ್ಬಳ್ಳಿಯ ದೃಶ್ಯಗಳನ್ನು ನೋಡ್ತಾ ಇದ್ವಿ. ಈಗ ಹೇಗೆ ಸಂಭ್ರಮ ಇದೆ, ಯಾಕಂದ್ರೆ I C C event ಅಂತಂದ್ರೆ ಅದೊಂದು ವಿಶೇಷವಾದಂಥ ಗೌರವ ಘನತೆ ಇರುತ್ತೆ. ಮತ್ತೊಮ್ಮೆ ಭಾರತ I C C champions ಟ್ರೋಫಿಯನ್ನ ಅಲಂಕರಿಸಿದೆ. ಅದು ಕೂಡ ಬಹಳ ಹೋರಾಡಿ ಪ್ರತಿ ಬಾಲ್ ಟು ಬಾಲ್ ಯೋಚನೆ ಮಾಡಿ ಲೆಕ್ಕಾಚಾರ ಹಾಕಿ ಆಡಿ ನಾವು ಈ ಒಂದು ಕಪ್ಪನ್ನು ಗೆದ್ಕೊಂಡಿದ್ದೀವಿ. ಅಷ್ಟು ಸುಲಭ ಇರಲಿಲ್ಲ ಈ ದಾರಿ.
ಬಹಳ ಉತ್ತಮವಾದಂಥ ಕಾಂಪಿಟೇಷನ್ ಕೊಟ್ಟರು ನ್ಯೂಜಿಲೆಂಡ್. ಅದರಲ್ಲೂ ಸ್ಪಿನ್ ಅಟ್ಯಾಕ್ ಇದೆಯಲ್ಲ, ಅದರಲ್ಲಿ ನಮ್ಮನ್ನ ಕಂಪ್ಲೀಟ್ ಆಗಿ ಕಟ್ ಹಾಕಿದ್ರು. ಆದ್ರೆ ಶ್ರೇಯಸ್ ಅಯ್ಯರ್, Rohit Sharma, ಅಕ್ಷರ್ ಪಟೇಲ್ ಹಾಗೆ ಕೊನೆಯದಾಗಿ ರಾಹುಲ್, ಹಾರ್ದಿಕ್ ಪಾಂಡ್ಯ ಅವರ ಸಿಕ್ಸ್ ಕೂಡ ನಾವು ಗಮನಿಸಬೇಕು. ಯಾಕಂದ್ರೆ ಸ್ವಲ್ಪ ಪ್ರೆಷರ್ನ ಕಡಿಮೆ ಮಾಡ್ತು. ಸೊ ಇದೀಗ ಸೆಲೆಬ್ರೇಷನ್ ಸಮಯ, ಭಾರತ ನೂತನ ಚಾಂಪಿಯನ್ ಆಗಿದೆ. ಏ ಕಲ್ಸೋದು ನೀವು ಕುತ್ಕೊಂಡು ಏನೋ ಮಾಡ್ತೀರಿ. ಇದೀಗ ವಿನಯ್ ಕಾಶ್ಯಪ್ನವರು ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಈಗ ಹೆಚ್ಚಿನ ಮಾಹಿತಿಯನ್ನು ಕೊಡೋದಕ್ಕೆ. ವಿನಯ್, ಗೆಲುವಿನ ಒಂದು ಸಂಭ್ರಮ ನಾವು ಎಲ್ಲ ಕಡೆ ನೋಡ್ತಾ ಇದ್ದೀವಿ. ಒಂದು ರೀತಿ ಹಬ್ಬದ ವಾತಾವರಣ. I C C Champions Trophy ಅನ್ನೋದು ಬಹಳ ಗೌರವ ಘನತೆ ಇರುವಂತಹ ಒಂದು ಟ್ರೋಫಿ. ಅದು ನಾವು ಗೆದ್ದಂತ ರೀತಿ ಫೈಟ್ ಬ್ಯಾಕ್ ಮಾಡಿದ್ವಿ, ಕೊನೆ ಹಂತದವರೆಗೂ ಕೂಡ ತುಂಬಾ ಮೈಂಡ್ ಯೂಸ್ ಮಾಡಿ ನಾವು ಆಡಿದಂತ ರೀತಿ. ಹೇಗಿದೆ ಸೆಲೆಬ್ರೇಷನ್? ವಿನಯ್, ನನ್ನ ಧ್ವನಿ ಕೇಳಿಸ್ತಾ ಇದ್ರೆ ಸೆಲೆಬ್ರೇಷನ್ ಹೇಗಿದೆ ಭಾರತ ಚಾಂಪಿಯನ್ ಆದ್ಮೇಲೆ? ಎಸ್, ಓಕೆ, ಸಂಪರ್ಕ ಸಾಧ್ಯ ಆಗಿಲ್ಲ. ಮತ್ತೆ ನಾನು ವಿನಯ್ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ತೀನಿ. ಸದ್ಯಕ್ಕೆ ನಾವು ಗಮನಿಸ್ತಾ ಇದ್ದೀವಿ ಹೇಗೆ ಸೆಲೆಬ್ರೇಷನ್ ಇದೆ ಅಂತ. ಸೊ ವಿನಯ್ ಕೂಡ ನಮ್ಮನ್ನ ಜಾಯ್ನ್ ಆಗಿದ್ರು. ಮುಂದಿನ ಹಂತದಲ್ಲಿ ಮತ್ತೆ ನಾವು ಅವ್ರನ್ನ ಮಾತಾಡ್ಸ್ತೀವಿ. ಈಗ ನೋಡ್ತಾ ಇದ್ದೀವಿ ಕನ್ನಡ ಪರ ಸಂಘಟನೆಗಳು ಬೇರೆ ಬೇರೆ ಈ ಸೆಲೆಬ್ರೇಷನ್ ನಾವು ಗಮನಿಸ್ತಾ ಇದ್ದೀವಿ. ಪಬ್ಗಳಲ್ಲಿ, ರೆಸ್ಟೋರೆಂಟ್ಗಳಲ್ಲಿ ಅಲ್ಲಲ್ಲಿ ಸ್ಕ್ರೀನ್ಗಳನ್ನು ಹಾಕಿ. So Bharat back to back I C C ಇವೆಂಟ್ಗಳನ್ನು ಗೆದ್ದಿದೆ. ಒಂದು ಟಿ ಟ್ವೆಂಟಿ ವರ್ಲ್ಡ್ ಕಪ್, ಅದು ಕೂಡ ಮರೆಯೋಕೆ ಸಾಧ್ಯನೇ ಇಲ್ಲ ಅಂತ ಒಂದು ಮ್ಯಾಚ್ ಅದು ಸೌತ್ ಆಫ್ರಿಕಾ ಮೇಲೆ. ಅದಾದ ನಂತರ ಇವತ್ತಿನ ಮ್ಯಾಚ್ ಇದೆಯಲ್ಲ, ಇದು ಕೂಡ ಬಹಳ ಟಫ್ ಇತ್ತು. ನ್ಯೂಜಿಲೆಂಡ್ ಕೂಡ ತಮ್ಮ ಬೌಲಿಂಗ್ ಮೂಲಕ ನಮ್ಮನ್ನು ಕಟ್ಟಾಕಿದ್ರು, ಎಲ್ಲೂ ಕೂಡ ಈಸಿ ರನ್ಸ್ ಲೀಕ್ ಆಗಲಿಲ್ಲ. ಆದರೆ ಕೊನೆವರೆಗೂ ಕೂಡ ತಾಳ್ಮೆ ಅನ್ನೋದು ಬಹಳ ಮುಖ್ಯ ಅಂತ ನಮ್ಮ ಪ್ಲೇಯರ್ಗಳು, ಅದರಲ್ಲೂ ರಾಹುಲ್ ಆಡದಂಥ ರೀತಿ ಕೊನೆಯದಾಗಿ, Rohit Sharma ಆರಂಭದಲ್ಲಿ ಆಡದಂಥ ರೀತಿ, ಅದಾದ್ಮೇಲೆ ಶ್ರೇಯಸ್ ಅಯ್ಯರ್ ಮಿಡ್ಲ್ ಓವರ್ಸಲ್ಲಿ ಆಡದಂಥ ರೀತಿ ಎಲ್ಲವೂ ಕೂಡ.
ಜನ ಇವತ್ತು ಮ್ಯಾಚ್ ಅನ್ನ ಎಂಜಾಯ್ ಮಾಡ್ತಿರುವಂತದ್ದು. ಅದರಲ್ಲೂ ವೀಕೆಂಡ್ ಟೈಮ್ ಅಲ್ಲಿ ಇಂತಹ ಒಂದು ರಣರೋಚಕ ಮ್ಯಾಚ್ ಅಂದ್ರೆ Bengaluru ಇಗರಿಗೆ ಒಂದು ಸಂಭ್ರಮ, ಹಬ್ಬದ ವಾತಾವರಣ. ಹೀಗಾಗಿ ರಾಜಾಜಿನಗರದ ಪಬ್ ಅಲ್ಲಿ ಇವತ್ತು ದೊಡ್ಡ ಮಟ್ಟದ ಸೆಲೆಬ್ರೇಷನ್ ಸಂಭ್ರಮ ಕೂಡ ಕಂಡು ಬರ್ತಾ ಇದೆ. Bengaluru ಇಗರು ಸಾಕಷ್ಟು ಮ್ಯಾಚ್ ಅನ್ನ ಎಂಜಾಯ್ ಮಾಡ್ತಿರೋದು ಕೂಡ ಕಂಡು ಬರ್ತಾ ಇದೆ. ಮಾತಾಡಿಸ್ತೀನಿ, ಯಾವ ರೀತಿಯಾಗಿತ್ತು ಇವತ್ತಿನ ವೈಬು, ಮ್ಯಾಚ್ ಹೇಗೆ ಎಂಜಾಯ್ ಮಾಡಿದ್ರಿ? ತುಂಬಾ ಕುತೂಹಲಕಾರಕ್ಕೆ ಘಟ್ಟಕ್ಕೆ ಹೋಗಿ ಇವತ್ತು ಮ್ಯಾಚ್ ವಿನ್ ಆಗಿದೆ, ಎಷ್ಟು ಖುಷಿ ಆಗ್ತಾ ಇದೆ?
ಚೆನ್ನಾಗ್ ಅನ್ಸಿದೆ ಸರ್. ಮ್ಯಾಚ್ ಕೂಡ ಟಕ್ಕರ್ ಆಗಿತ್ತು. ಇಂಡಿಯಾನು ಚೆನ್ನಾಗ್ ಆಡಿದೆ, ನ್ಯೂಜಿಲೆಂಡು ಚೆನ್ನಾಗಿದೆ. But I think Rohit Sharma has played his part.
Okay, ಇವತ್ತು ಸಂಡೇ ಸಂಡೇ ಫನ್ ಮೂಡ್ ಅಲ್ಲಿ ಇಂತಹ ಮ್ಯಾಚ್ ಸಿಕ್ಕರೆ ಎಷ್ಟು ಖುಷಿ ಆಗುತ್ತೆ ನಿಮ್ಗೆ?
ತುಂಬಾ ಖುಷಿ ಆಗ್ತಾ ಇದೆ ಸರ್. ಆಸ್ I said, ತುಂಬಾ ಚೆನ್ನಾಗಿ ಆಡಿದ್ದಾರೆ India team as from the beginning. ಬೆಲೆ ಚೆನ್ನಾಗಿ ಆಡಿದ್ದಾರೆ, ತುಂಬಾ ಚೆನ್ನಾಗಿ ಮಾಡಿದೆ.
ಓಕೆ, ಇವತ್ತು ಮ್ಯಾಚ್ ಎಂಜಾಯ್ ಮಾಡಿದ್ರಿ ತಾವು? Okay,
Thank thank you thank you.
ಇನ್ ನೋಡ್ಬೋದು ನೀವು ದೊಡ್ಡ ಮಟ್ಟದ ಸಂಭ್ರಮ ಕೂಡ ಕಂಡು ಬರ್ತಾ ಇದೆ. ನೀವು ನೋಡ್ಬೋದು ಒಂದು ದೊಡ್ಡ ವೇದಿಕೆ ಈ ತರ ಸಿಕ್ಕಾಗ ಪಬ್ಗಳಲ್ಲಿ ಸಾಕಷ್ಟು ದೊಡ್ಡ ಮಟ್ಟದ ಎಂಟರ್ಟೈನ್ಮೆಂಟ್ ಕಂಡು ಬರುತ್ತೆ, ಮ್ಯಾಚ್ ನ ಎಂಜಾಯ್ ಮಾಡುವಂತದ್ದು ಜೊತೆಗೆ ಸೆಲೆಬ್ರೇಷನ್ ಕೂಡ ಕಂಡು ಬರುತ್ತೆ. ಹೀಗಾಗಿ ಸಾಕಷ್ಟು ದೊಡ್ಡ ಮಟ್ಟದಲ್ಲಿ ಅಭಿಮಾನಿಗಳು ಆ ಮ್ಯಾಚ್ ಅನ್ನ ಎಂಜಾಯ್ ಮಾಡ್ತಾರೆ. ವೈಬ್ ನೋಡ್ಬೋದು. ಸದ್ಯಕ್ಕಿರುವಂತ ಅಭಿಮಾನಿಗಳನ್ನ ಮಾತಾಡಿಸ್ತೀನಿ. ಮ್ಯಾಚ್ ಹೇಗೆ ಎಂಜಾಯ್ ಮಾಡಿದ್ರಿ ಇವತ್ತು?
ಸರ್, ಲೇಕ್ ಅಲ್ಲಿ ಎರಡು ಸ್ಕ್ರೀನ್ ಹಾಕಿದ್ರು, ತುಂಬಾ ಚೆನ್ನಾಗಿತ್ತು, ತುಂಬಾ ಎಂಜಾಯ್ ಮಾಡಿದ್ವಿ. ಈ ತರ ನಾವು ಯಾವತ್ತೂ ನೋಡಿರ್ಲಿಲ್ಲ. ಎವ್ರಿ ವೀಕ್ ಬರ್ತಿರ್ತೀವಿ, ತುಂಬಾ ಚೆನ್ನಾಗಿತ್ತು, ನಮ್ಗೆ ತುಂಬಾ ಖುಷಿ ಆಯ್ತು. ಅದು ಇಂಡಿಯಾ ನ್ಯೂಜಿಲೆಂಡ್ ಮ್ಯಾಚ್ ಅಂದ್ರೆ ತುಂಬಾ ಖುಷಿ ಆಯ್ತು ನಮ್ಗೆ. ನಾವು ನಮ್ಮ ಫ್ರೆಂಡ್ಸ್ ಎಲ್ಲ ತುಂಬಾ ಚೆನ್ನಾಗಿತ್ತು, ತುಂಬಾ ಖುಷಿ ಆಯ್ತು ಸರ್.
Virat Kohli ಮೇಲೆ ಎಕ್ಸ್ಪೆಕ್ಟೇಷನ್ ಇತ್ತು, ಔಟ್ ಆಗ್ತಾ ಇದ್ದಾಗ ನಿರೀಕ್ಷೆ ಹೋಗಿತ್ತಾ?
ಆಕ್ಚುಲಿ ಎವ್ರಿ ಟೈಮ್ ಆಡ್ತಾರೆ, ಬಟ್ ಈ ಟೈಮ್ ಆಡಿಲ್ಲ. ಬಟ್ ನಮಗೆ ಖುಷಿ ಇದೆ, ಏನು ಆಗಕ್ಕಾಗಲ್ಲ.
ಕ್ರಿಟಿಕಲ್ ಕಂಡೀಷನ್ ಇದ್ದ ನಮ್ಮ ಆಡ್ತಾರೆ. ಈ ಟೈಮಲ್ಲಿ ಆಡಿಲ್ಲ, ಬಟ್ ನಮಗೆ ಖುಷಿ ಇದೆ.
ಕನ್ನಡಿಗ ರಾಹುಲ್ ಇವತ್ತು ವಿನ್ನಿಂಗ್ ಪಂಚ್ ಮಾಡಿರುವಂತದ್ದು, ದೊಡ್ಡ ಕೊನೆ ಹಂತದಲ್ಲಿ ನಿಂತು ಮ್ಯಾಚ್ ಗೆಲ್ಸಿರೋದು.
ರಾಹುಲ್ ಯಾವತ್ತಿದ್ರು ಕನ್ನಡಿಗ, ಕನ್ನಡಿಗ, ಕನ್ನಡಿಗ. ಯಾವತ್
ಹೇಗೆ ಖುಷಿ ಆಗ್ತದೆ? ಹೇಗೆ ಫ್ರೆಂಡ್ ಜೊತೆ ಎಂಜಾಯ್ ಮಾಡ್ತಿದ್ದೀರಾ?
ನಾವು ಫ್ರೆಂಡ್ಸ್ ಜೊತೆ ತುಂಬಾ ಎಂಜಾಯ್ ಮಾಡ್ತೇವೆ.
ನಾವೆಲ್ಲ ತುಂಬಾ ಎಂಜಾಯ್ ಮಾಡಿದ್ವಿ.
ನಮ್ಮ ರಾಹುಲ್ ಆಡಿದಾನೆ ಅಂದ್ಬಿಟ್ಟು ತುಂಬಾ ಖುಷಿ ಆಗ್ತಾ ಇದೆ.
ಇಂಡಿಯಾ ಗೆದ್ದಿದ್ದು ತುಂಬಾ ಖುಷಿ ಆಯ್ತು.
ಅದ್ರಲ್ಲೂ ರಾಹುಲ್
ಧೋನಿ ಗೆದ್ಮೇಲೆ ಈ ಸಲ Rohit Sharma ಕ್ಯಾಪ್ಟನ್ಸಿಲ್ ಗೆದ್ದಿದ್ದು ತುಂಬಾ ಖುಷಿ ಆಯ್ತು.
ಕ್ಯಾಪ್ಟನ್ಸಿಲಿ ಗೆದ್ದಿರೋದು ತುಂಬಾ ಖುಷಿ ಆಗುತ್ತೆ. ನಾವು ಆಕ್ಚುಲಿ Rohit Sharma Fans, ತುಂಬಾ ಖುಷಿ ಆಗುತ್ತೆ.
ಯಾವಾಗ್ಲೂ ನಾವು ಇಂಡಿಯಾ Fans.
ಓಕೆ, ನಿಮ್ ಚೇರ್ ಅಪ್ ಹೇಗಿದೆ ಈ ಮ್ಯಾಚ್ಗೆ? ಸಂಭ್ರಮ ಹೇಗಿದೆ? ಚೇರ್ ಅಪ್ ಹೇಗಿದೆ ನಿಮ್ದು ಅಂತ?
ತುಂಬಾ ಚೆನ್ನಾಗಿದೆ. ಆಕ್ಚುಲಿ ಲೇಗ್ ರ್ಯಾಪ್ಸ್ ಕಡೆಯಿಂದ ತುಂಬಾ ಖುಷಿ ಆಗ್ತಾ ಇದೆ ನಮ್ಗೆ. ಲೇಗ್ ರ್ಯಾಪ್ಸ್ ಯಾವತ್ತಿಂದ್ರೂ ನಮಗೆ ಚಿರಋಣಿ ಆಗಿರುತ್ತೆ. ತುಂಬಾ ಖುಷಿ ಆಗಿದೆ.
ನೀವು ನೋಡ್ಬೋದು ಮ್ಯಾಚ್ ನ ಸಂಭ್ರಮ. ಯಾಕಂದ್ರೆ ಅಭಿಮಾನಿಗಳಿಗೆ ಇಂತಹ ಫೈನಲ್ ಘಟ್ಟದಲ್ಲಿ ಮ್ಯಾಚ್ ಗೆದ್ದಾಗ ದೊಡ್ಡ ಮಟ್ಟದಲ್ಲಿ ಖುಷಿ ಇರುತ್ತೆ, ಸಂಭ್ರಮ ಇರುತ್ತೆ. ಹೀಗಾಗಿ ದೊಡ್ಡ ಕ್ರೇಜ್ ಅವ್ರಿಗೆ ಮ್ಯಾಚ್ ಗೆಲ್ತಾ ಇದ್ದ ಹಾಗೆ ಆ ಸಂಭ್ರಮಕ್ಕೆ ಕೊನೆನೇ ಇರೋದಿಲ್ಲ. ಹೀಗಾಗಿ ಮ್ಯಾಚ್ ಅನ್ನ ಭರ್ಜರಿಯಾಗಿ ಎಂಜಾಯ್ ಮಾಡ್ತಾ ಇದ್ದಾರೆ. ಸ್ಟೆಪ್ಸ್ ಹಾಕುವ ಮೂಲಕ, ಸಂಡೇ ಫಂಡೇನ ಮ್ಯಾಚ್ ನ ಗೆಲ್ಲುವ ಮೂಲಕ ಅವ್ರಿಗೊಂದು ದೊಡ್ಡ ಖುಷಿ ಸಿಕ್ಕಿದೆ, ಅದನ್ನ ಎಂಜಾಯ್ ಮಾಡ್ತಾ ಇದ್ದಾರೆ. ಮತ್ತೊಬ್ಬ ಅಭಿಮಾನಿ ಇದ್ದಾರೆ, ಮಾತಾಡ್ತೀನಿ. ನಿಮಗೆ ಇವತ್ತು ಮ್ಯಾಚ್ ಹೇಗೆ, ಯಾವ ಲೆವೆಲ್ ಖುಷಿ ಕೊಟ್ಟು?
ಸರ್, ನಾನು ಚಾಂಪಿಯನ್ಸ್ ಟ್ರೋಫಿ ಶುರು ಆದಾಗಿಂದ ನೋಡ್ತಾ ಇದ್ದೀನಿ. ಇಂಡಿಯನ್ ಟೀಮ್ ಇಲ್ಲಿವರೆಗೂ ಒಂದು ಮ್ಯಾಚ್ ಸೋತಿಲ್ಲ. Virat Kohli ಚೇಸ್ ಮಾಡೋ ರೀತಿ ಆಗಿರ್ಲಿ ಅಂಡ್ ಡೀಪ್ ಮಿಡ್ ವಿಕೆಟ್ ಎಲ್ಲ ಆಡೋದಾಗಿರ್ಲಿ, ಎಷ್ಟು ಚೆನ್ನಾಗಿ ಆಡಿದಾರೆ ಅಂದ್ರೆ ಸೂಪರ್. ಇವತ್ತು ಈ ಮ್ಯಾಚ್ ನೋಡಕ್ಕಂತಾನೆ ನಾನು ಇಲ್ಲಿಗೆ ಬಂದಿರೋದು. ಏನ್ ಸೂಪರ್ ಆಗಿ ಎಂಟರ್ಟೈನ್ಮೆಂಟ್ ಆಗಿತ್ತು ಗೊತ್ತಾ? ಇನ್ ಮುಂದೆ ಇಂಡಿಯಾ ಮ್ಯಾಚ್ ಎಲ್ಲಾನು ನೋಡ್ತಾ ಇರ್ತೀವಿ ನಾವು. Virat Kohli ಸೂಪರ್.
ಓಕೆ, ಕೊನೆ ಕೊನೆ ಹಂತದಲ್ಲಿ ball to ball match, ball to run ಬಂದಾಗ ಭಯ ಆಯಿತಾ ಮ್ಯಾಚ್ ಇವತ್ತು?
ಸ್ವಲ್ಪ ಭಯ ಆಗಿತ್ತು, ಬಟ್ ಆದ್ರೆ KL Rahul ಇರೋವರೆಗೂ ಆತರ ಏನು ಅನಿಸ್ಲಿಲ್ಲ. Because ನಾವು ಲಾಸ್ಟ್ ಮ್ಯಾಚ್ ಅಲ್ಲೂ ನೋಡಿದ್ವಿ, KL Rahul ತುಂಬಾ ಚೆನ್ನಾಗಿ ಆಡಿದ್ರು. ನಮ್ KL Rahul ಮೇಲೆ ನಂಬಿಕೆ ಇತ್ತು, ಅವ್ರು ಚೆನ್ನಾಗಿ ಹೊಡೆದೇ ಹೊಡಿತಾರಂತ. ಆಮೇಲೆ ಜಡೇಜಾ ಕೂಡ ಇದ್ರಲ್ಲ, ಅವ್ರ ಜೊತೆ ಪಕ್ಕಾ ಮ್ಯಾಚ್ ವಿನ್ ಆಗ್ತಿದ್ವಿ.
ರಾಹುಲ್ ಐದು ಮತ್ತು ಆರನೇ ಶ್ರೇಯಾಂಕಕ್ಕೆ ಬಂದ್ರು ಕೂಡ ವಿನ್ನಿಂಗ್ ಮೊಮೆಂಟ್ ತಗೊಂಡು ಹೋಗ್ತಾರೆ. ಎಷ್ಟು ಸಂಭ್ರಮ ಅನ್ಸುತ್ತೆ ನಮ್ಮ ಕನ್ನಡಿಗರು ಅಂತಹ ಒಂದು ದೊಡ್ಡ ಪ್ಲಾಟ್ಫಾರ್ಮ್ ಅಲ್ಲಿ ಪರ್ಫಾರ್ಮ್ ಮಾಡೋದು.
ತುಂಬಾ ಚೆನ್ನಾಗಿರುತ್ತೆ. ಸದ್ಯಕ್ಕೆ ನಮ್ಮ ಟೀಮ್ ಅಲ್ಲಿ ಇಬ್ಬರು ಜನ ಕನ್ನಡಿಗರಿದ್ದಾರೆ, ನಮ್ಮ ವರುಣ್ ಚಕ್ರವರ್ತಿ ಅಂಡ್ KL Rahul. ವರುಣ್ ಚಕ್ರವರ್ತಿ ನಮ್ ಕಡೆಯವರು, ಬೀದರ್ ಬೀದರ್ ಅವರವರು. ಅವ್ರು ಎಷ್ಟು ಚೆನ್ನಾಗಿ ಬೌಲಿಂಗ್ ಮಾಡ್ತಾರೆ ಅಂಡ್ ಆಮೇಲೆ KL Rahul ಅವರು ಎಷ್ಟು ಬ್ಯಾಟಿಂಗ್ ಚೆನ್ನಾಗಿ ಮಾಡ್ತಾರೆ. ಸೂಪರ್ ಆಗಿತ್ತು. ಇಬ್ಬರು ಕನ್ನಡಿಗರನ್ನ ನಮ್ಮ ಇಂಡಿಯನ್ ಟೀಮ್ ಅಲ್ಲಿ ಸದ್ಯಕ್ಕೆ ಚಾಂಪಿಯನ್.
ಇರೋದು ಅಭಿಮಾನಿಗಳಿಗೆ ಸಾಕಷ್ಟು ಹರ್ಷವನ್ನ ತಂದಿದೆ. Mysuru ಇನಲ್ಲಂತೂ ಕ್ರೀಡಾಭಿಮಾನಿಗಳು ಸಖತ್ ಎಂಜಾಯ್ ಮಾಡ್ತಾ ಇದ್ದಾರೆ. ನೋಡ್ತಾ ಇರ್ಬೋದು ಇಲ್ಲಿರುವಂತವ್ರನ್ನ. ಟೀಮ್ ಇಂಡಿಯಾದ ಗೆಲುವಿಗೆ ಎಲ್ಲರ ಸೆಲೆಬ್ರೇಷನ್ ಜೋರಾಗಿದೆ. ಅದರಲ್ಲೂ ಪುಟಾಣಿ ಮಕ್ಕಳು ಸಾಕಷ್ಟು ಡ್ಯಾನ್ಸ್ ಅನ್ನ ಮಾಡಿ ಸೆಲೆಬ್ರೇಟ್ ಅನ್ನ ಮಾಡ್ತಾ ಇದ್ದಾರೆ. ಮತ್ತೊಂದು ಕಡೆ ನೀವು ನೋಡ್ತಾ ಇರ್ಬೋದು, ಅಲ್ಲಿ ಇಲ್ಲಿ ಬಂದಂತವ್ರಿಗೆ ಎಲ್ರಿಗೂ ಸಹ ಆ ಸಡಗರ ಸಂಭ್ರಮ ಮುಗಿಲು ಮುಟ್ಟಿದೆ. ಎಲ್ಲರೂ ಸಹ ಟೀಮ್ ಇಂಡಿಯಾದ ಒಂದು ಗೆಲುವನ್ನ ಸಂಭ್ರಮಿಸ್ತಾ ಇದ್ದಾರೆ. ಎಲ್ಲರ ಬಾಯಲ್ಲೂ ಟೀಮ್ ಇಂಡಿಯಾ ಹೆಸರು ರಾರಾಜಿಸ್ತಾ ಇದೆ. ಈಗ ಕ್ರೀಡಾಭಿಮಾನಿಗಳನ್ನ ಮಾತಾಡ್ಸೋಣ. ಸರ್, ಹೇಗಿತ್ತು ಮ್ಯಾಚು?
ಚೆನ್ನಾಗಿತ್ತು. ರಾಹುಲ್ ಅವರು ಚೆನ್ನಾಗಿ ಆಟ ಆಡಿದ್ರು ಲಾಸ್ಟಲ್ಲಿ. ವಿನ್ನಿಂಗಲ್ಲಿ ಜಡೇಜಾ ಅವರು ಚೆನ್ನಾಗಿ ಆಡಿದ್ರು. ಹಾರ್ದಿಕ್ ಪಾಂಡ್ಯ ಮತ್ತು Rohit Sharma ಬಿಗಿನಿಂಗಲ್ಲಿ ಒಳ್ಳೆ ಸ್ಕೋರ್ ಬಿಲ್ಡಪ್ ಮಾಡೋಕ್ಕೆ ಬಿಗಿನಿಂಗಲ್ಲಿ ಚೆನ್ನಾಗಿ ಆಡಿದ್ರು. ಇಂಡಿಯಾಕ್ಕೆ ಆಲ್ the best, congratulation.
Tension ಇತ್ತ ಮ್ಯಾಚ್ ಅಂತ?
ಆ ಟೆನ್ಷನ್ ಇತ್ತು, ಬಿಗಿನಿಂಗ್ ಲಾಸ್ಟ್ ಮೂಮೆಂಟಲ್ಲಿ ಟೆನ್ಷನ್ ಇತ್ತು ನಮಗೆ.
ಮ್ಯಾಚು
ಸೂಪರ್ ಸೂಪರ್ ಆಗಿತ್ತು.
ಟೆನ್ಷನ್ ಆಗಿಲ್ವಾ ಅಂತ ಲಾಸ್ಟ್ ಕೊನೆಗೂ ನಮ್ ಕನ್ನಡಿಗನೇ ಬರ್ಬೇಕಾಯ್ತಾ ಅಂತ ರಾಹುಲ್.
ಟೆನ್ಷನ್, ಖಂಡಿತ ಟೆನ್ಷನ್ ಆಯ್ತು. ಆರು ಹಾ ಹೌದು ಹೌದು ಹೌದು, ಕನ್ನಡಿಗನೇ ಬರ್ಬೇಕಾಯ್ತು ನೋಡಿ.
ರಾಹುಲ್ ಚೆನ್ನಾಗಿ ಆಡ್ದ.
ಪುರಾಣ ಹೇಗಿತ್ತು ಮ್ಯಾಚು?
ತುಂಬಾ ಚೆನ್ನಾಗಿತ್ತು.
ಆಗಿತ್ತಾ? ಸೋತ್ ಬಿಡ್ತಾರೆ ಅಂತ?
ಏ ಅಷ್ಟೊಂದೇನಿಲ್ಲ.
ಹಾ, ಕೊಹ್ಲಿ ಆಡೇ ಇಲ್ಲ ಇವತ್ತು, ಬೇಜಾರಾಯ್ತಾ?
ಹ್ಮ್ ಹೌದು.
ಹೇಳಿ ಸರ್, ಹೇಗಿತ್ತು ಮ್ಯಾಚು?
ಸರ್, ಮ್ಯಾಚು ತುಂಬಾ ಚೆನ್ನಾಗಿತ್ತು. ನಿರೀಕ್ಷೆ ಇತ್ತು ಸರ್, ಗೆದ್ದೇ ಗೆಲ್ತಾರೆ ಅಂತ. ಗೆದ್ರು ಸರ್.
ಹಾ, ಅಲ್ಲ, ಟೆನ್ಷನ್ ಆಯ್ತಾ ಅಂತ?
We are happy.
ಎಷ್ಟೊಂದು ವಿಕೆಟ್ ಬೇಗ ಬಿದ್ದೋಯ್ತಲ್ಲ, ಕೊಹ್ಲಿ ಬೇಗ ಔಟ್ ಆದ್ರು.
ಇಲ್ಲ, ಏನು ಟೆನ್ಷನ್ ಇಲ್ಲ, ಟೆನ್ಷನ್ ಏನಿಲ್ಲ ಸರ್, ಟೆನ್ಷನ್ ಇಲ್ಲ. ಗೆದ್ದೇ ಗೆಲ್ತಾರೆ ಅನ್ನೋ ಆತ್ಮವಿಶ್ವಾಸ ಇತ್ತು.
ಹಾ ಹಾ ಹೇಗಿತ್ತು ಮೇಡಮ್ ಮ್ಯಾಚು?
ಚೆನ್ನಾಗಿತ್ತು ಮ್ಯಾಚ್.
ಸೂಪರ್ ಆಗಿತ್ತು.
ಹಾ,
Congratulation India.
ಅಲ್ಲ, ಪ್ರತಿ ಬಾಲು ನೋಡಿದ್ರ ನೀವು ಅಂತ?
ಹಾ, ಎಸ್ ಎಸ್ ಎಸ್, ತುಂಬಾ ಕ್ಯೂರಿಯಸ್.
Virat Kohli ಮೇಲೆ ತುಂಬಾ ಹೋಪ್ಸ್ ಇತ್ತು, ಬಟ್ ಆಡ್ಲಿಲ್ವಾ ಅಂತ.
ಏನು ಮಾಡೋಕ್ಕಾಗಲ್ಲ ಸಮ್ ಟೈಮ್ಸ್.
ಬರೀ ಕನ್ನಡಿಗ ರಾಹುಲೇ ಬಂದು ಇದು ಮಾಡಿದ್ರು.
ಹಾ ಹೌದು, ಕನ್ನಡಿಗರೇ ಬರ್ಬೇಕಾಗಿತ್ತು. ತುಂಬಾ ಖುಷಿ ಆಯ್ತು.
ಮ್ಯಾಚ್ ನ ಎಂಜಾಯ್ ಮಾಡಿದ್ರಾ?
ಓ, ಸಖತ್ ಎಂಜಾಯ್ ಮಾಡಿದ್ವಿ, ಸೂಪರ್ ಆಗಿತ್ತು ಮ್ಯಾಚ್.
ಓಕೆ, ಹೇಳಿ ಸರ್, ಹೇಗಿತ್ತು ಮ್ಯಾಚು?
ಸರ್, ಫೈನಲ್ ಅಂದ್ರೆ ಇದೇ ಮ್ಯಾಚ್ ಸರ್. ಫೈನಲ್ ಮ್ಯಾಚ್ ಈ ಥರ ಇರಬೇಕು. ನಮ್ಮ ಜನ ಇವತ್ತು ತುಂಬಾ ಚೆನ್ನಾಗಿ ಎಂಜಾಯ್ ಮಾಡಿದ್ದಾರೆ. ಮತ್ತು ನಮ್ಮ ಕನ್ನಡಿಗರಾದ KL Rahul ಇವತ್ತು ಅವರೇ ಕೂಡ ವಿನ್ನಿಂಗ್ ಮಾಡಿದ್ದಾರೆ. ಸೆಮಿಫೈನಲ್ ಏನು ಮಾಡಿದ್ರು ಅದೇ ರೀತಿ ಇವತ್ತು ಕನ್ನಡಿಗ ವೀರ KL Rahul ಅವರು ವಿನ್ನಿಂಗ್ ಹೊಡಿದ್ದಾರೆ. ಭಾರತ ಗೆದ್ದಿದೆ, ಕಪ್ ನಮ್ದಾಗಿದೆ ಸರ್.
ಟೆನ್ಷನ್ ಆಯ್ತಾ ಅಂತ ಕೊಹ್ಲಿ?
ಸರ್, ತುಂಬಾ ಟೆನ್ಷನ್ ಇತ್ತು ಸರ್, ತುಂಬಾ ಟೆನ್ಷನ್ ಇತ್ತು. ಒಂದು ಒಳ್ಳೆ ರೋಮಾಂಚನವಾದಂಥ ಪಂದ್ಯ ಇದು. ತುಂಬಾನೇ ಟೆನ್ಷನ್ ಇತ್ತು. ಎಲ್ಲ ಆಡಿಯನ್ಸ್ ನೋಡಿ, ನೀವೇ ನೋಡ್ತಿದ್ರಲ್ಲ, ಅದ್ರ ತುಂಬಾ ಟೆನ್ಷನ್ ಇದ್ರು. ಮ್ಯಾಚ್ನ ಪ್ರತಿಯೊಂದು ಬಾಲು ನೋಡ್ತಾ ಇದ್ರು. ಪ್ರತಿಯೊಂದು ಫೋರ್ ಬಂದಾಗಲೂ ತುಂಬಾ ಶಿಳ್ಳೆಗಳು, ಗಲಾಟೆಗಳು ನಡೀತಿತ್ತು. ತುಂಬಾ ಚೆನ್ನಾಗಿ ಎಂಜಾಯ್ ಮಾಡಿದ್ರು.
ಮಗಳು ಫುಲ್ ಡ್ಯಾನ್ಸ್, ಮಗಳು ಫುಲ್ ಡ್ಯಾನ್ಸ್ ಮಾಡೋದು
ಏ ಖಂಡಿತ ಖಂಡಿತ ನನ್ನ ಮಗಳು. ಹೌದು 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 ಹೌದು, ತುಂಬಾ ಚೆನ್ನಾಗಿ ಮಾಡಿದ್ರು.
ಹೇಳಿ ಮೇಡಮ್, ಹೆಂಗಿತ್ತು ಮ್ಯಾಚು?
ತುಂಬಾ ಎಕ್ಸೈಟಿಂಗ್ ಆಗಿತ್ತು ಮ್ಯಾಚ್ ಅಂತೂ. ಆ, ತುಂಬಾ ಖುಷಿ ಆಯ್ತು ನಾವು ಗೆದ್ದಿರೋದು ಅಷ್ಟೇ.
ಪ್ರತಿ ಬಾಲು ನೋಡಿದ್ರ ನೀವು ಮ್ಯಾಚ್ ಅಂತ?
ಎಸ್ ಎಸ್ ಅಫ್ಕೋರ್ಸ್, ಹೌದು.
ಎಲ್ಲಾರು ಒಂದ್ ಕಡೆ ಟೆನ್ಷನ್ ಆಯ್ತಾ ಅಂತ?
ಲಾಸ್ಟಲ್ಲಿ
ಗೆಲ್ತಾರ ಇಲ್ವಾ, ಗೆಲ್ತಾರ ಭಯ.
ಗೆಲ್ತಾರ ಇಲ್ವಾ ಅನ್ನೋ ಒಂದೊಂದು ಭಯ ಇತ್ತು, but
ball to ball run ಬಂದಾಗ ಅನ್ಸುದು.
ಹಾ, Okay, ಈ ತರ ಇರ್ಬೇಕು ಫೈನಲ್ ಮ್ಯಾಚ್.
they did it. ಹೌದೌದು,
ಏ final match final match.
Super, we did it.
ಹೇಳಿ ಮ್ಯಾಮ್, ಹೇಗಿತ್ತು ಮ್ಯಾಚು?
ತುಂಬಾ ಕಾಂಪಿಟೇಟಿವ್ ಆಗಿತ್ತು, ಚೆನ್ನಾಗಿತ್ತು ನೋಡೋಕೆ.
ಹಾ, ಪ್ರತಿ ಬಾಲು ನೋಡಿದ್ರಾ?
ಪ್ರತಿ ಬಾಲು ನೋಡಿದ್ದೀನಿ, ಫುಲ್ ಫಾಲೋ ಮಾಡಿದೆ, ತುಂಬಾ ಚೆನ್ನಾಗಿತ್ತು.
ಅಲ್ಲ, Virat Kohli ಮೇಲೆ ಎಲ್ಲ ತುಂಬಾ ಹೋಪ್ಸ್ ಇಟ್ಕೊಂಡಿದ್ರು.
ಏನ್ ಮಾಡಕ್ಕಾಗತ್ತೆ, ಮ್ಯಾಚ್ ಅಲ್ವಾ, ಒಂದೊಂದ್ಸಲ ಒಂದೊಂದ್ ಥರ ಆಗತ್ತೆ. ಗೆದ್ದಾಗ ಅಪ್ರಿಶಿಯೇಟ್ ಮಾಡೋದು, ಸೋತಾಗ ಜೊತೆಗಿರೋದು ಅಷ್ಟೆ.
ಯಾವ್ದಾದ್ರು ಮೂಮೆಂಟ್ ಅಲ್ಲಿ ಸೋತ್ ಬಿಡ್ತಾರೆ ಅಂತ ಭಯ ಶುರು ಆಗಿತ್ತಾ ಅಂತ ಇಂಡಿಯಾ? ಯಾಕಂದ್ರೆ ಚಾಂಪಿಯನ್ಸ್ ಇನ್ನೇನು ಹತ್ರ ಬಂದು ವಿಕೆಟ್ಗಳೆಲ್ಲ ಒಟ್ಟಿಗೆ ಬೀಳಕ್ ಶುರು ಆಯ್ತು.
ಇಲ್ಲ, ಬಾಲ್ ಟು ಬಾಲ್ ಇತ್ತು, ಟೆನ್ಷನ್ ಇತ್ತು, ಬಟ್ ಗೆಲ್ತಾರೆ ಅಂತ ಅನ್ಕೊಂಡಿದ್ದೆ. ಚೆನ್ನಾಗಿತ್ತು ತುಂಬಾ.
ಕೊನೆ ಕ್ಷಣದಲ್ಲೂ ಸಹ ಹಾರ್ದಿಕ್ ಪಾಂಡ್ಯ ಔಟ್ ಆಗಿ ಹೊರಟೋದ್ರು.
ಹೌದು, ಬಟ್ ಜಡೇಜಾ ಇದ್ರಲ್ಲ, KL Rahul ಇದ್ರು, ಜಡೇಜಾನು ಇದ್ರು, ತುಂಬಾ ಚೆನ್ನಾಗಿತ್ತು.
ಸೊ ಮತ್ತೊಮ್ಮೆ ಚಾಂಪಿಯನ್ಸ್ ಆಗಿದ್ದಾರೆ ಇಂಡಿಯಾ, ಏನ್ ಹೇಳ್ತೀರಿ?
All the best, congratulation, congrats.
ತುಂಬಾ ಖುಷಿ ಆಗ್ತಾ ಇದೆ. congratulation.